ಕರ್ನಾಟಕ ಭೂಸಂಪತ್ತು ಸಂರಕ್ಷಣಾ ಸಮಿತಿ, ಕರ್ನಾಟಕ ಯುವ ರಕ್ಷಣಾ ವೇದಿಕೆ, ಕನ್ನಡಿಗರ ವಿಜಯ ಸೇನೆ ಹಾಗೂ ಜಯ ಕರ್ನಾಟಕ ಸಂಘಟನೆಯ ವತಿಯಿಂದ ತಾಲೂಕು ಆಡಳಿತ ಹಾಗೂ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಾರ್ಯಾಲಯ ಶಿರಹಟ್ಟಿ ಇವರ ಸಹಯೋಗದಲ್ಲಿ 75ನೆಯ ಗಣರಾಜ್ಯೋತ್ಸವದ ಅಂಗವಾಗಿ ಪಟ್ಟಣದ ಸರ್ಕಾರಿ ಹಿರಿಯ ಕನ್ನಡ ಗಂಡು ಮಕ್ಕಳ ಪ್ರಾಥಮಿಕ ಶಾಲೆಯಲ್ಲಿ ಚಿತ್ರಕಲೆ, ಭಾಷಣ ಹಾಗೂ ಪ್ರಬಂಧ ಸ್ಪರ್ಧೆಯನ್ನ ಏರ್ಪಡಿಸಲಾಗಿತ್ತು. ಈ ಸಂದರ್ಭದಲ್ಲಿ ಮಾತನಾಡಿದ ಗುರುಗಳಾದ ಎಂಕೆ ಲಮಾಣಿಯವರು, ಇಂತಹ ಕಾರ್ಯಕ್ರಮ ಮಾಡುವುದರಿಂದ ಮಕ್ಕಳಲ್ಲಿ ಇರುವಂತಹ ಪ್ರತಿಭೆಗಳನ್ನು ಗುರುತಿಸಿ ಅವರಿಗೆ ಪ್ರೋತ್ಸಾಹಿಸುವ ಕೆಲಸಗಳು ಆಗುತ್ತವೆ. ಮಕ್ಕಳಲ್ಲಿ ಸೃಜನಾತ್ಮಕ ಕಲೆ, ಸಾಹಿತ್ಯ, ಸಂಸ್ಕೃತಿ ಅಭಿವೃದ್ಧಿಗೆ ಪ್ರೇರಕವಾಗುತ್ತವೆ. ಇಂತಹ ಕಾರ್ಯಕ್ರಮ ನಡೆಸಿಕೊಟ್ಟ ಎಲ್ಲ ಸಂಘಟನೆಗಳ ಅಧ್ಯಕ್ಷರಿಗೆ ಧನ್ಯವಾದ ಅರ್ಪಿಸಿದರು. ಈ ಸಂದರ್ಭದಲ್ಲಿ ಕರ್ನಾಟಕ ಭೂಸಂಪತ್ತು ಸಂರಕ್ಷಣಾ ಸಮಿತಿ ಅಧ್ಯಕ್ಷರಾದ ಮಾಬೂಸಾಬ ಲಕ್ಷ್ಮೇಶ್ವರ, ಕರ್ನಾಟಕ ಯುವ ರಕ್ಷಣಾ ಸಮಿತಿ ಅಧ್ಯಕ್ಷರಾದ ರಿಯಾಜ್ ತಹಶೀಲ್ದಾರ್, ಕನ್ನಡಿಗರ ವಿಜಯ ಸೇನೆ ಅಧ್ಯಕ್ಷರಾದ ಆನಂದ್ ಕೋಳಿ, ಜಯ ಕರ್ನಾಟಕ ಸಂಘಟನೆಯ ಅಧ್ಯಕ್ಷರಾದ ಸಂಜೀವ ಪೋತ್ರಾಜ ಮತ್ತು ಕರ್ನಾಟಕ ಯುವ ರಕ್ಷಣಾ ವೇದಿಕೆ ರಾಜ್ಯ ಉಪಾಧ್ಯಕ್ಷರು ಮತ್ತು ಗದಗ್ ಜಿಲ್ಲಾ ಉಸ್ತುವಾರಿಗಳಾದ ರಿಯಾಜ್ ಆರ್ ಗದಗ್, ಸಂಜೀವ ರೆಡ್ಡಿ, ವೆಂಕರೆಡ್ಡಿ, ಜಾಫರ್ ಅತ್ತಾರ್, ಅಜರ್ ಹೆಸರೂರ್, ಹೈದರ್ ಅಲಿ ಮನಿಯಾರ, ಸಲ್ಲು ಕುಂದೂರು, ವಿವಿಧ ಶಾಲೆಯ ಗುರುಗಳು, ಗುರುಮಾತೆಯರು ಹಾಗೂ ಮಕ್ಕಳು ಉಪಸ್ಥಿತರಿದ್ದರು. Mushtaq Ali Kudri, JK news Kannada, Gadag.
Sangam Electronics and Home Appliances, all types of home appliances are available at Sri Veerabhadra Complex, opposite DCC Bank, Main Road, Humnabad.
ಯಾರು ಜಾರಿ ತಂದ್ರು, ಯಾವಾಗ ಅದನ್ನ ನಾವು ಅನುಭವಿಸಿದ್ವಿ, ಅನುಭವಿಸಿದ ಮೇಲೆ ಎಷ್ಟು ವರ್ಷ ಕಳೆದ್ವಿ, ಅದರಿಂದ ಏನೇನು ಬೆಳವಣಿಗೆ ಆಯ್ತು, ಅದಕ್ಕೆ ಕಾರಣೀಭೂತರು ಯಾರು, ಅದಕ್ಕೆ ತರೋದಕ್ಕೆ ಏನು ಮಹತ್ವಪೂರ್ಣಗಳ ಬದಲಾವಣೆ ಆದವು, ಸಂವಿಧಾನದೊಳಗೆ ಅದಕ್ಕೆ ಯಾವ ಸ್ಥಾನಮಾನಗಳನ್ನು ಕೊಟ್ಟು ಅನ್ನೋದನ್ನ ನೀವು ಮನವರಿಕೆ ಮಾಡಿಕೊಡುವಂತ ಒಂದು ಒಳ್ಳೆ ಸುವರ್ಣಾವಕಾಶ ವೇದಿಕೆ ಕಲ್ಪಿಸ್ಯಾರ ಅವರು. ನೋಡ್ರಿ, ನಾನು 26ನೇ ತಾರೀಕಿಗೆ ನಿಮಗೆಲ್ಲ ಪ್ರಶಸ್ತಿಗಳನ್ನ ನಮ್ಮ ಮಾಬೂಸಿಯವರು, ನಮ್ಮ ಸಂಜು ಅವರು, ನಮ್ಮ ಕೋಳಿ ಅವರು, ಈ ಎಲ್ಲಾ ಪದಾಧಿಕಾರಿಗಳ ನೇತೃತ್ವದೊಳಗೆ ನಿಮ್ಗೆ ಪ್ರಶಸ್ತಿ ಕೊಡ್ತೀವಿ. ಈ ಮೂರು ವಿಭಾಗಕ್ಕೆ, ಚಿತ್ರಕಲಾ ವಿಭಾಗಕ್ಕೆ, ಭಾಷಣ ವಿಭಾಗಕ್ಕೆ, ಪ್ರಬಂಧ ವಿಭಾಗಕ್ಕೆ, ಮೂರು ವಿಭಾಗಕ್ಕೆ 1, 2, 3, ಪ್ರಥಮ, ದ್ವಿತೀಯ, ತೃತೀಯ ಮೂರು ಸ್ಥಾನಗಳಿಗೆ 26ನೇ ತಾರೀಕಿಗೆ ನಾವು ಪ್ರಶಸ್ತಿಗಳನ್ನು ಕೊಡ್ತೀವಿ. ನಮ್ಮ ಬಜೇತ್ರಿ ಸರ್ ಹೇಳಿದಾಗ ಪ್ರಶಸ್ತಿಗೆ ಯಾರು ಅರ್ಹರು ಅನ್ನೋದು ಬಹಳ ಮುಖ್ಯ ಐತಿ. ಪ್ರಶಸ್ತಿಗೆ ಯಾರು? ಈಗ ನಮ್ಮ ಹರೀಶರು, ನಮ್ಮ ಹುಚ್ಚಯ್ಯ ಮಠ ಸರ್ ನಿಮ್ಮನ್ನೆಲ್ಲ ಬೆಳಕು ಚೆಲ್ತಾರೆ. ಮುಖ್ಯವಾಗಿ ನಮ್ಮ
ಟಿವಿಎಸ್ ಕಂಪನಿಯ ತರತರಹದ ಮಾಡೆಲ್ ಬೈಕ್ ಖರೀದಿಸಲು ಯೋಚಿಸುತ್ತಿದ್ದರೆ ಎಸ್ವಿ ಟಿವಿಎಸ್ ಶೋರೂಮ್ ನಿಮಗಾಗಿ ತರುತ್ತಿದೆ ಹೊಸ ಹೊಸ ಮಾಡೆಲ್ಗಳ ಹೊಸ ಹೊಸ ಬೈಕ್ಗಳು. ಟಿವಿಎಸ್ನ ಎಲ್ಲಾ ತರಹದ ಬೈಕ್ಗಳು ಹಾಗೂ ಎಲ್ಲಾ ಬೈಕ್ಗಳ ಸರ್ವಿಸ್ ಹಾಗೂ ಅವುಗಳ ಸ್ಪೇರ್ ಪಾರ್ಟ್ಗಳು ಕೂಡ ಲಭ್ಯ. ಹಾಗಿದ್ರೆ ಇಂದೇ ಭೇಟಿ ನೀಡಿ ಎಸ್ವಿ ಟಿವಿಎಸ್ ಶೋರೂಮ್ ಮಾಲೀಕರು ಲೋಕೇಶ್ ಆರ್ಜೆ, ಭಾರತ್ ಪೆಟ್ರೋಲ್ ಬಂಕ್ ಎದುರುಗಡೆ, ನಾಗಲಕ್ಷ್ಮಿ ದಾಬಾ ಹತ್ತಿರ, ಗುಲ್ಬರ್ಗ ರೋಡ್, ಹುಮ್ನಾಬಾದ್. ನಿಮ್ಮ ಬೈಕ್ ಅನ್ನು ಕಾಯ್ದಿರಿಸಿಕೊಳ್ಳಲು ಇಂದೇ ಸಂಪರ್ಕಿಸಿ 8494951009 ಅಥವಾ 08483459327.